ಇವಾಗ ನಾನೊಂದು ಲೇಹ್ಯ ಒಂದು ರೆಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಯಾವ ರೀತಿ ಮಾಡಬೇಕು, ಅದಕ್ಕೇನೇನು ಪ್ರಿಫರೆನ್ಸ್ ಐಟಮ್ಸ್ ಬೀಳ್ತವೆ ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಅದನ್ನು ನೋಡೋಣ ಬನ್ನಿ. ಸ್ಥೂಲಕಾಯ ಅಂದರೆ ಹೆಚ್ಚಿನ ಪರ್ಸನಾಲಿಟಿ ಇರ್ತಕ್ಕಂಥವರು ಕಡಿಮೆ ಆಗೋದಕ್ಕೆ ಯಾವ ರೀತಿ ರೆಮಿಡೀಸ್ ಮಾಡಿಕೊಡ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ ಸ್ಥೂಲಕಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರೆಮಿಡಿನ ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಸ್ಥೂಲಕಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸಿದ್ಧವೈದ್ಯದಲ್ಲೇ ಒಂದು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ಸಿದ್ಧವೈದ್ಯ ಅಂತ ಏಂತಕ್ಕಂತಾರೆ ಅಂದರೆ, ಇದರಲ್ಲಿ ನಾವು ಕೆಲವು ಲೋಹ ಭಸ್ಮಗಳು ಮತ್ತು ಅಭ್ರಕ ಭಸ್ಮಗಳು ಅಂತೇಳಿ ಕೆಲವು ಇದ್ದಾವೆ. ಶತಪುಟಾಭ್ರಕ ಭಸ್ಮ ಅಂತ ಒಂದು ಮತ್ತು ಲೋಹ ಭಸ್ಮ ಅಂತ ಕರಿತೀವಿ. ಲೋಹ ಅಂದರೆ ಏನು ಅಂದರೆ ಐರನ್. ನಮ್ಮ ದೇಹಕ್ಕೆ ಐರನ್ ಕಂಟೆಂಟು ವಿಪರೀತ ಬೇಕೇ ಬೇಕು. ಇದ್ರೇ ನಾವು ಹೆಚ್ಚಿನ ಪರ್ಸನಾಲಿಟಿ ಬೆಳೀದೆ ತೆಳ್ಳಗಿರಬೇಕು ಅಂತಂದರೆ ಲೋಹ ಭಸ್ಮ ಸೇರಲೇಬೇಕು. ಆ ಸೇರಿಸೋದಕ್ಕೆ ಇದನ್ನು ಸಿದ್ಧವೈದ್ಯ ಅಂತ ಕರಿತೀವಿ. ಈ ತೆಂಗಿನಕಾಯಿ ನೋಡಿ, ಇದು ತೆಂಗಿನಕಾಯಿ ಚೆನ್ನಾಗಿ ಬಲ್ತಿರ್ತಕ್ಕಂಥ ತೆಂಗಿನಕಾಯಿ ತಗೋಬೇಕು. ತೆಂಗಿನಕಾಯಿ ತಗೊಂಡು ಒಳಗಡೆ ಇರ್ತಕ್ಕಂಥ ನೀರನ್ನು ತೆಗೆದುಬಿಟ್ಟು ತೆಂಗಿನಕಾಯಿ ಮಾತ್ರ ತಗೋಬೇಕು. ಚಿಪ್ಪೆಲ್ಲ ಬಿಸಾಕಿ ನೋಡಿ, ಅದರಲ್ಲಿ ಹಾಲು ತೆಗಿತೀವಿ. ಮಾಮೂಲಿ ತೆಂಗಿನಕಾಯಲ್ಲಿ ಹಾಲು ತೆಗೆಯೋದು ನೋಡೇ ಇದ್ದೀರಲ್ಲ, ಆ ರೀತಿ ಹಾಲು ತೆಗಿತೀವಿ ನೋಡಿ. ಇದನ್ನು ಈ ತೆಂಗಿನಕಾಯಿ ಹಾಲು, ಈ ಹಾಲು ಮ್ಯಾಕ್ಸಿಮಮ್ಮು ಒಂದು 40 ತೆಂಗಿನಕಾಯಿ ಅಷ್ಟು ನಾವು ತಗೊಂಡಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಪ್ರಮಾಣದಲ್ಲಿ ನೀವು ತಗೊಳ್ಳಿ, ಮನೇಲಿ ಮಾಡ್ಕೊಳ್ತಕ್ಕಂಥವ್ರು. ಅಭ್ರಕ ಭಸ್ಮ ಆಗೋದಿಲ್ಲ, ಲೋಹ ಭಸ್ಮಗಳು ಆಗೋದಿಲ್ಲ. ಅದಕ್ಕೆ ಅದು ನಮ್ಮಿಂದನೇ ಮಾಡ್ಕೊಂಡು ನಾವೇ ಮಾಡಿಕೊಂಡು ನಾವು ಹಾಕ್ತಕ್ಕಂಥದ್ದು ಇದು. ಇದು ಪಾಕ ತೆಗಿಬೇಕಂದ್ರೆ ತುಂಬ ಹುಷಾರಾಗಿ ತೆಗಿಬೇಕು. ಒಂದು ಸರಿ ಪಾಕ ಸ್ಟಾರ್ಟ್ ಆಯಿತು ಅಂದಮೇಲೆ ಅದನ್ನು ಪರಿಪೂರ್ಣ ಆಗೋವರೆಗೂ ಬಿಡಬಾರ್ದು. ಇದು ಬಂದು ಬೆಳ್ಳುಳ್ಳಿ ರಸ. ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೋಬೋದು, ಸೊ ಒಟ್ಟು ಕ್ಲೀನಾಗಿ ಸುಳಿದ್ಬಿಟ್ಟು ಪೇಸ್ಟ್ ಥರ ಮಾಡ್ಕೋಬೋದು, ಅಥವಾ ರಸ ಬೇಕಾದರೂ ತೊಗೋಬೋದು. ಮ್ಯಾಕ್ಸಿಮಮ್ 100 ಗ್ರಾಮ್ ಹಾಲಿದ್ದರೆ ಇದು ಒಂದು 100 ಗ್ರಾಮ್ ಇರಬೇಕು ರಸ. ಅದೇ ರೀತಿ ಬೆಲ್ಲ ತೊಗೊತೀವಿ, ಬೆಲ್ಲನೂ 100 ಗ್ರಾಮ್ ಇರಬೇಕು, ತಪ್ಪು ಪಾಕಕ್ಕೆ ತಕ್ಕನಂತೆ. ಇದನ್ನು ನಾವು ಹದ ನೋಡ್ಕೋಬೇಕು. ಏಕ್ದಮಾಗಿ ಒಂದೇ ಸರಿ ನೀವು ಹೆಚ್ಚಿನ ಉರಿನೂ ಇಡೋಂಗಿಲ್ಲ, ಹಾಗಂತ ಹೇಳ್ಬಿಟ್ಟು ಸಣ್ಣ ಉರಿ ಇಟ್ಕೊಂಡ್ರು ನಡೆಯೋದಿಲ್ಲ. ಹದ ನೋಡಿಕೊಂಡು ನಾವು ಪರಿಪೂರ್ಣವಾಗಿ ನಾವು ಪಾಕ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾವು ಬೆರೆಸ್ಬೇಕಾಗಿರೋದು ಬೆಲ್ಲ. ಇವಾಗ ಬೆಲ್ಲ ಬೆರೆಸೋಣ ಬನ್ನಿ. ಕರಗ್ತಾ ಕರಗ್ತಾ ಎಲ್ಲ ಕ್ಲೀನಾಗಿ ನಮಗೆ ಕರಗೋಗುತ್ತೆ. ಕಾಯ್ತಾ ಕಾಯ್ತಾ ಕರಗ್ತಾ ಇರ್ತದೆ. ಅದನ್ನು ನಿಲ್ಲಿಸ್ದಂಗೆ, ಅಂದರೆ ಕೆಳಗಡೆ ತಲ ಸೀದಬಾರ್ದು. ಸೀದೋಯ್ತು ಅಂದರೆ ಮೆಡಿಷನ್ ಹೋಯ್ತು. ಕ್ಲೀನಾಗಿ ಮಾಡ್ಕೋಬೇಕು.
ಮ್ಯಾಕ್ಸಿಮಮ್ ಇದು ಒಂದು 12ರಿಂದ 13 ಅವರ್ ಹಿಡಿತದೆ ಇದನ್ನು ಮಾಡೋ ಅಷ್ಟೊತ್ತಿಗೆ. ಸಣ್ಣ ಉರಿಯಲ್ಲೇ ಉರಿಬೇಕು. ದಪ್ಪ ಉರಿ ಇಟ್ಕೊಂಡ್ವಿ ಅಂದರೆ ಪರಿಪೂರ್ಣವಾಗಿ ನಿಮಗೆ ಔಷಧಿ ಕೈಗೆ ಬರೋದಿಲ್ಲ. ಸಣ್ಣ ಉರಿಯಲ್ಲೇ ಬೇಯಬೇಕು. ಸಣ್ಣ ಉರಿ ಏಂತಕ್ಕೆ ಬೇಯಿಸ್ತೀವಿ ಅಂತಂದರೆ ಇದರಲ್ಲಿರ್ತಕ್ಕಂಥ ಗುಣಗಳು ಆಚೆ ಹೋಗಬಾರ್ದು. ಈ ಗುಣ ಇದರಲ್ಲೇ ಇದ್ಕೊಂಡು ನಾವು ಔಷಧಿ ಮಾಡಿಕೊಂಡಾಗ ಕಂಪಲ್ಸರಿ 100ಕ್ಕೆ 100% ವಾಸಿ ಆಗ್ತದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೇಗ ಆಗೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಉರಿ ಜಾಸ್ತಿ ಇಟ್ಟು ಬೇಯಿಸಾಕ್ತಾರೆ. ಆವಾಗ ಇದರಲ್ಲಿರ್ತಕ್ಕಂಥ ಗುಣಗಳು ಏನೂ ಸಿಗೋದಿಲ್ಲ, ಎಲ್ಲ ಆವಿಯಾಗಿ ಹೊಂಟೋಗ್ಬಿಡ್ತದೆ. ಆವಾಗ ನೀವು ಔಷಧಿ ತಗೊಂಡು ಪ್ರಯೋಜನ ಇರೋದಿಲ್ಲ. ಅದನ್ನೇ ದೊಡ್ಡವ್ರು ಹೇಳಿರೋದು, ಪುಟಪಾಕವನ್ನು ನೋಡಿಕೊಂಡು ನಾವು ಔಷಧಿ ಮಾಡ್ಕೊಳ್ಳೋದು ಉತ್ತಮ ಅಂತೇಳಿ ನಮ್ಮ ಗುರುಗಳು ನಮ್ಗೆ ತಿಳಿಸ್ಕೊಟ್ಟಿರೋದು. ಪುಟಪಾಕ ಅಂತಂದರೆ ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು, ಅದನ್ನು ಫಸ್ಟ್ ನಾವು ತಿಳ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟರೆ ಕೆಳಗಡೆ ಸೀದೋಗ್ತದೆ, ಸೀಬಾರ್ದು. ಸೀದಂಗೆ ನಾವು ಕರೆಕ್ಟಾಗಿ ನಾವು ಔಷಧಿ ಮಾಡ್ಕೋಬೇಕು. ಆರೋಗ್ಯವೇ ಮಹಾಭಾಗ್ಯ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಆರೋಗ್ಯ ಅನ್ನೋದು ತುಂಬ ಒಂಥರ ಮಹಾಭಾಗ್ಯ ಇದ್ದಂಗೆ. ಆ ಆರೋಗ್ಯವನ್ನು ನಾವು ಕರೆಕ್ಟಾಗಿ ಉಳಿಸ್ಕೊಂಬಿಟ್ರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಈ ಫ್ಯಾಟ್ ಇರೋದಕ್ಕೆ ಮ್ಯಾಕ್ಸಿಮಮ್ಮು ಈ ಸ್ಥೂಲಕಾಯ ಇರ್ತಕ್ಕಂಥವ್ರಿಗೆ ಫ್ಯಾಟ್ ಜಾಸ್ತಿ ಇರುತ್ತೆ. ಆ ಫ್ಯಾಟ್ ಕರಗಬೇಕು ಅಂತಂದರೆ ಅವ್ರೇನು ಮಾಡಬೇಕು ಅಂದರೆ 6 ತಿಂಗಳಿಗೆ ಒಂದು ಸರಿ ಆದರೂ ಮ್ಯಾಕ್ಸಿಮಮ್ ಮೋಷನ್ಸು ತಗೊತಾ ಇರಬೇಕು. 6 ತಿಂಗಳಿಗೆ ತಗೊಂಡಾಗ ಏನಾಗುತ್ತೆ, ಹೊಟ್ಟೆ ಶುದ್ಧಿ ಆಗ್ತಾ ಇರ್ತದೆ. ಮೈಯಲ್ಲಿ ಕೆಟ್ಟ ನೀರು, ಈ ಮಾಂಸಖಂಡಗಳಲ್ಲಿ ಏನಾಗ್ತದೆ ಅಂದರೆ ಕೆಟ್ಟ ಕೆಟ್ಟ ನೀರಿರುತ್ತೆ. ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಸ್ವಲ್ಪ ಏರುಪೇರಾಗಿ ಅದು ಕೆಟ್ಟ ನೀರಾಗಿ ಪರಿವರ್ತನೆಗೊಂಡು ದೇಹ ಎಲ್ಲ ಸೇರ್ಕೊಂತ ಇರ್ತದೆ. ಅದು ಪರಿಪೂರ್ಣವಾಗಿ ಆಚೆ ಹೋಗಬೇಕು ಅಂದರೆ ನಾವು ಕಂಪಲ್ಸರಿ ಆ ಒಂದು ಆರೋಗ್ಯನ ಉಳಿಸ್ಕೊಳ್ಳೋದು ಉತ್ತಮ. ಇದು ಬಂದು ಮ್ಯಾಕ್ಸಿಮಮ್ ಐರನ್ ಕಂಟೆಂಟ್ ಇರಬೇಕು ಜಾಸ್ತಿ. ಹೆಚ್ಚಿನ ಐರನ್ ಕಂಟೆಂಟ್ ಯಾವ ಇದರಲ್ಲಿ ಪದಾರ್ಥದಲ್ಲಿರುತ್ತೋ ಅದು ನಮಗೆ ಆರೋಗ್ಯವನ್ನು ನೀಡ್ತದೆ. ನೋಡಿ, ಸಪ್ತಧಾತುಗಳು ಅಂತ ಹೇಳ್ತೀವಿ. ಸಪ್ತಧಾತುಗಳಂದರೆ ಬೆಳ್ಳಿ, ಬಂಗಾರ ಆಗ್ಬೋದು, ಬಂಗಾರ ಬೆಳ್ಳಿ ಆಗ್ಬೋದು, ಅಥವಾ ಕಂಚು, ತಾಮ್ರ, ಇದು ಸೀಸ, ಸತ್ತು, ಆಮೇಲೆ ತಗರ, ಇವೆಲ್ಲ ಬಂದು ಸಪ್ತ ಲೋಹಗಳು ಅಂತ ಕರಿತೀವಿ. ಈ ಸಪ್ತ ಲೋಹಗಳು ಯಾವ ರೀತಿ ಭೂಮಿ ಮೇಲಿದಾವೋ ಅದೇ ರೀತಿ ನಮ್ಮ ದೇಹದಲ್ಲೂ ಇದ್ದಾವೆ. ಈ ಧಾತುಗಳು ಯಾವುದು ನಮ್ಮ ದೇಹದಲ್ಲಿ ಕಡಿಮೆ ಆಗ್ತದೋ ಆವಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಬರ್ತಾ ಇರ್ತವೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಅದು ಆ ಧಾತುಗೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿನ ಮಾತ್ರ ನಾವು ಶೇಖರಣೆ ಮಾಡಿಕೊಂಡಾಗ, ಸ್ವೀಕಾರ ಮಾಡಿಕೊಂಡು ಔಷಧಿ ರೂಪದಲ್ಲಿ ತಗೊಂಡಾಗ ಆ ಸಮಸ್ಯೆ ಬಗೆಹರಿತಾ ಬರ್ತದೆ. ನೋಡಿ, ಇದು ಒಂದು ಲೋಹ ಭಸ್ಮ ಅಂತ ಕರಿತೀವಿ. ಇದು ಲೋಹ ಭಸ್ಮ ಅಂತೀವಿ. ಈ ಲೋಹ ಭಸ್ಮ ಏಂತಕ್ಕೆ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಐರನ್ ಕಂಟೆಂಟ್ ಕಮ್ಮಿ ಆದಾಗ ಲೋಹ ಭಸ್ಮನ ನಾವು ಅದಕ್ಕೆ ಬೆರೆಸ್ತೀವಿ. ಈ ಲೋಹ ಭಸ್ಮ ಕೆಲವು ಅಂಗಡಿಗಳಲ್ಲಿ ಸಿಗ್ತವೆ, ದಯವಿಟ್ಟು ಅದನ್ನು ಯಾರು ಬಳಸೋಕೆ ಹೋಗಬೇಡಿ. ನೀವು ಖುದ್ದಾಗಿ ಮಾಡ್ಕೊಳ್ತಕ್ಕಂಥದ್ದೇ ಉತ್ತಮ.
ಇದು ಬಂದು ಅಬ್ರಕ. ಅಬ್ರಕ ಅಂದರೆ ಇದನ್ನು ಮಹಾರಸ ಅಂತ ಕರಿತೀವಿ. ಈ ಮಹಾರಸ ಯಾವ ರೀತಿ ಅಂತಂದರೆ, ಬಾಡಿಯಲ್ಲಿರ್ತಕ್ಕಂಥ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಏನಿದೆಯೋ ಆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ನ ಪರಿಪೂರ್ಣವಾಗಿ ಸರಿದಾರಿಗೆ ತರ್ತಕ್ಕಂಥ ಒಂದು ಗುಣಗಳು ಈ ಅಬ್ರಕ ಭಸ್ಮದಲ್ಲಿರ್ತದೆ. ಈ ರೀತಿ ಮಾಡಿ ಆ ಅಬ್ರಕನ, ಅದನ್ನು ನಾವು ಮೈಕಾ ಅಂತ ಕರಿತೀವಿ. ಆ ಮೈಕಾ ಹೊಟ್ಟೆಗೆ ಹೋದ್ರೆ ಏನಾಗಲ್ವಾ ಅಂತ ತುಂಬ ಜನ ಭಯ ಬೀಳ್ತಾರೆ. ಭಯ ಬೀಳೋಂಥ ಅದೇನಿಲ್ಲ, ಅದರಲ್ಲಿರ್ತಕ್ಕಂಥ ಮಿಂಚಿನ ಗುಣ ಅಂತ ಕರಿತೀವಿ. ಮಿಂಚು ಅಂದರೆ ಶೈನಿಂಗ್ ಶೇಡ್ ಹೊಡಿತಾ ಇರ್ತದೆ. ಅದರ ಗುಣಗಳೆಲ್ಲ ಪರಿಪೂರ್ಣವಾಗಿ ಸತ್ತೋಗ್ಬೇಕು. ಸತ್ತೋಗಿ ಆ ಮಹಾರಸ ಅಂತ ಕರೀತಕ್ಕಂಥ ಒಂದು ಗುಣ ಇದರಲ್ಲಿ ಉಳ್ಕೊತದೆ. ಆವಾಗ ಯಾವುದೇ ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಇದನ್ನು ಬಳಸ್ಕೋಬೋದು. ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು ನೋಡಿ. ಇದು ಈ ಎರಡು ಧಾತುಗಳು ಇದನ್ನು ಸಿದ್ಧವೈದ್ಯದಲ್ಲಿ ಮಾತ್ರನೇ ಮಾಡ್ತಕ್ಕಂಥ ಒಂದು ಪರಿಪಾಟಿ ಇದೆ. ಇದು ಆಯುರ್ವೇದದಲ್ಲಿ ಆಲ್ಮೋಸ್ಟು ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಒಂದು ಭಸ್ಮಗಳನ್ನ ತಗೊಬಂದು ಮಿಕ್ಸ್ ಮಾಡಿ ಕೊಡ್ತಿರ್ತಾರೆ. ಅದು ಸರಿಯಾಗಿ ಕೆಲಸ ಮಾಡಲ್ಲ. ಆವಾಗ ನಾನು ಇದೆಲ್ಲ ಕೊಟ್ಟನಲ್ಲ, ಆಧಾರದಲ್ಲಿ ಇದೇ ಇದೆಯಲ್ಲ, ಆದರೂ ಯಾಕೆ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಅವರು ಪರಿಪೂರ್ಣವಾಗಿ ಶುದ್ಧಿ ಮಾಡಿರಲ್ಲ, ಅಥವಾ ಸರಿಯಾಗಿ ಅದ್ರ ಪುಟಗಳು ಹಾಕಿ ಭಸ್ಮಗಳು ಮಾಡಿರಲ್ಲ, ಅದರಿಂದ ಅದು ಕೆಲಸ ಮಾಡಲ್ಲ. ದಯವಿಟ್ಟು ಯಾರಾದರೂ ಮನೆಗಳಲ್ಲಿ ಮಾಡ್ಕೊಳ್ಳೋರು ಯಾರಾದರೂ ಇದ್ದರೆ ಬರೀ ತೆಂಗಿನಕಾಯಿ, ಹಾಲು ಮತ್ತು ಬೆಲ್ಲ, ಬೆಳ್ಳುಳ್ಳಿ ಇಷ್ಟನ್ನು ಮಾತ್ರನೇ ಬಳಸ್ಕೊಳ್ಳಿ. ಈ ಲೋಹ ಭಸ್ಮಗಳಾಗಲಿ ಇವ್ಯಾವುದು ನೀವು ಬಳಸೋಕೊಳ್ಳೋಕೆ ಹೋಗಬೇಡಿ. ಇದನ್ನು ಮನೆಗಳಲ್ಲಿ ನೀವು ಮಾಡಿಕೊಂಡ್ರು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ನೀವು ಯಾರು ಬೇಕಾದರೂ ಮಾಡ್ಕೋಬೋದು. ಈ ಭಸ್ಮಗಳನ್ನ ಮಾತ್ರ ನೀವು ಬಳಸೋಕೆ ಹೋಗಬೇಡಿ, ಯಾಕಂದರೆ ಮನೆಗಳಲ್ಲಿ ಮಾಡ್ತಕ್ಕಂಥವ್ರು ಭಸ್ಮ ಅವಶ್ಯಕತೆ ಇರೋದಿಲ್ಲ. ಇದನ್ನು ಮಾಡಿ ಪರಿಪೂರ್ಣವಾಗಿ ನೀವು ತಿಂತಾ ಬಂದರೆ ಫ್ಯಾಟ್ ಫುಡ್ಡು ಬಿಟ್ಬಿಡಿ. ಈ ಒಂದು ಇದೊಂದೇ ಅಲ್ಲ, ಇನ್ನೂ ಹಲವಾರು ಬಗೆಯ ಈ ಸಿದ್ಧ ವೈದ್ಯದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ಕೊಡ್ತಾ ಬರ್ತೀನಿ. ಇದನ್ನು ಲೇಹ್ಯ ಆದಮೇಲೆ ಇನ್ನೊಂದು ಸರಿ ನಿಮಗೆ ತೋರಿಸ್ಕೊಡ್ತೀನಿ, ಯಾವ ರೀತಿ ಏನು ಅಂತೇಳಿ ಎಲ್ಲ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಾವು ಮಾಡಿರ್ತಕ್ಕಂಥ ಈ ಸ್ಥೂಲಕಾಯಕ್ಕೆ ಮಾಡಿರ್ತಕ್ಕಂಥ ಔಷಧಿ ಏನಿದೆಯೋ ನೋಡ್ಕೊಳ್ಳಿ, ಈ ರೀತಿ ಇರುತ್ತೆ. ಇದು ನಮಗೆ ಕೈಗೆ ಮ್ಯಾಕ್ಸಿಮಮ್ ಅಂಟೋದೇ ಇಲ್ಲ. ಆ ರೀತಿ ಪಾಕ ಪುಟಪಾಕ ಮಾಡಿದಾಗ ಆ ಸಮಸ್ಯೆ ಇದು ಬರುತ್ತೆ. ಆಯಿಲ್ ಬರಬೇಕು, ನಾವು ಮಾಡಿರ್ತಕ್ಕಂಥ ಇದರಲ್ಲಿ ಆಯಿಲ್ನೆಸ್ಸು ಉಟ್ಕೋಬೇಕು. ನೋಡಿ, ಎಲ್ಲೂ ಡಬ್ಬಕ್ಕೆ ಮೆತ್ತಲ್ಲ, ಈ ರೀತಿ ಇರ್ತದೆ. ಇದನ್ನ ಯಾವ್ಯಾವ ಕಾಯಿಲೆಗಳಿಗೆ ನಾವು ಉಪಯೋಗಿಸ್ಕೋಬೇಕು ಅಂತೇಳಿ ನಾನು ಹೇಳ್ತೀನಿ ಬನ್ನಿ. ನಾವೇನ್ ಮಾಡಬೇಕು ಅಂತಂದ್ರೆ, ಈ ಸ್ಥೂಲಕಾಯಕ್ಕೆ ನಾವು ಮಾಡಿರ್ತಕ್ಕಂಥ ರೆಮಿಡಿನ ನೋಡಿ, ಮನೆಯಲ್ಲಿ ನೀವಾಗ ನೀವು ಮಾಡ್ಕೊಳ್ಬೇಕು ಅಂತಂದಾಗ ನಾನೊಂದು ಕೆಲವು ರೆಮಿಡೀಸ್ ಯಾವ ರೀತಿ ಹೇಳಿದ್ದೀನಿ.
ಇದು ಮ್ಯಾಕ್ಸಿಮಮ್ 1/4 kg ಅಷ್ಟು ಒಂದು ಹಾಲು ತಗೊಳ್ಳಿ, ಒಂದು ಯಾವುದು ತೆಂಗಿನಕಾಯಿ ಹಾಲು ತಗೊಳ್ಳಿ, ಅದರ ಜೊತೆಗೆ ಒಂದು 100 ಗ್ರಾಮ್ ಅಷ್ಟು ಬೆಳ್ಳುಳ್ಳಿ, 150 ಗ್ರಾಮ್ ಅಷ್ಟು ಬೆಲ್ಲ, ಇಷ್ಟನ್ನ ಮೂರು ಮಿಕ್ಸ್ ಮಾಡಿಕೊಂಡು ಪಾಕ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ನಾವು ಕೆಲವು ಭಸ್ಮಗಳು ಸೇರಿಸಿದ್ದೀವಿ, ಅದು ನಾವು ಔಷಧಿಗಳು ಕೊಡೋದ್ರಿಂದ ನೀವೇನು ಮಾಡ್ತೀರಿ, ಈ ಮೂರನ್ನು ಸಮ ಪ್ರಮಾಣದಲ್ಲಿ, ಅಂದರೆ ಈಗ ನಾನು ಹೇಳಿದ್ನಲ್ಲ ಮೆಜರ್ಮೆಂಟ್, ಆ ಪ್ರಮಾಣದಲ್ಲಿ ತಗೊಂಡು ನೀವು ಆ ಒಂದು ಲೇಹ ಥರ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ತಗೊಂತ ಬಂದರೆ ಸ್ಥೂಲಕಾಯ 100ಕ್ಕೆ 100% ವಾಸಿ ಆಗುತ್ತೆ. ಕಾರಣ ಏನಂದರೆ, ನೀವು ಪಥ್ಯ ಹೇಳಿದ್ದೀನಿ ಆಲ್ಮೋಸ್ಟ್ ನಾನು ಯಾವುದೇ ಕಾರಣಕ್ಕೂ ಫ್ಯಾಟ್ ಫುಡ್ ತಿನ್ನಂಗಿಲ್ಲ. ಆಚೆ ಕಡೆ ಫುಡ್ಗಳು ಬಿಡಬೇಕಾಗುತ್ತೆ. ಆಚೆ ತಿಂತಾರಲ್ಲ ಆಹಾರ ಪದಾರ್ಥಗಳು, ಫಾಸ್ಟ್ ಫುಡ್ ಅಂತ ಕರೀತಾರಲ್ಲ, ಅವನ್ನೆಲ್ಲ ಬಿಟ್ಟು ಮನೆಯಲ್ಲೇ ಮಾಡಿರ್ತಕ್ಕಂಥ ತರಕಾರಿಗಳು, ಸೊಪ್ಪುಗಳು ಇವನ್ನ ಬಳಸ್ಕೊಂಡು ಮಾಂಸಾಹಾರಗಳನ್ನು ಆದಷ್ಟು ಬಂದ್ ಮಾಡಿ ಈ ಒಂದು ಔಷಧಿನ ಕರೆಕ್ಟಾಗಿ ಬಳಸ್ತಾ ಬಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಈ ಸ್ಥೂಲಕಾಯ ಆಗ್ಬೋದು, ಮೈಯಲ್ಲಿರ್ತಕ್ಕಂಥ ನೀರು ಊರ್ಕೊಂಡ್ಬಿಟ್ಟಿರ್ತದೆ, ಫ್ಯಾಟು ವಿಪರೀತ ಇರ್ತದೆ, ಇವೆಲ್ಲ ಕೂಡ ಕಂಪಲ್ಸರಿ 100ಕ್ಕೆ 100% ಕರಗ್ತಾ ಬರ್ತದೆ. ಈ ಒಂದು ವಿಡಿಯೋನ ನಿಮ್ಗೆ ನೀವು ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ, ಅದಕ್ಕೆ ತಕ್ಕಂತೆ ಔಷಧಿ ಕೊಟ್ಟು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೋದು ಅಂತ ತಿಳಿಸ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.